Kyathsandra 9 kilometre.
12 ಅಡಿ ನಕಾಸಿ ರೋಡು ಅಂದ್ರೆ ಟ್ಯಾಕ್ಟ್ರಿ.
ಆ ರೋಡು ಹೊನ್ನುಡಿಕೆ ರೋಡು. 2 ಎಕರೆ 20 ಗುಂಟೆ, 2.5 ಎಕರೆ ಜಮೀನು.
ಬೆಂಗಳೂರಲ್ಲಿ ಬೇಕಾದ್ರೆ ನೋಡೋಣ.
ಆ ಬಿದಿರು ಬದಿಯಿಂದ ಹಿಡಿದು ಈ ಕಡೆ ಆ ಬದಿವರೆಗೂ
ಬಾಯ್ಲಿ ಇನ್ನೊಂದು ಹೇಳ್ತೀನಿ ಕೇಳು. ಊರ್ ಪಕ್ಕನೇ
2.5 ಎಕರೆ ಜಮೀನು.
ಈ ಮಗ
Kyathsandra 9 kilometre, Dabaspete 9 kilometre. ಏರ್ಪೋರ್ಟ್ಗೆಲ್ಲ acquire ಆಗಿರೋ ಜಮೀನು ಪಕ್ಕದಲ್ಲಿ ಕಮರ್ಷಿಯಲ್. ನಾಲ್ಕು ಕಡೆಯೂ ರೋಡಿದೆ. ಆ ಕಡೆ ರೋಡಿದೆ, ಈ ಕಡೆ ರೋಡಿದೆ.
ಅಲ್ಲಣ್ಣ, ನಾನು ಹೇಳ್ತಾ ಇಲ್ವಾ?
2.5 ಎಕರೆ ಜಮೀನು.
ಅಣ್ಣ, ಒಂದು 30-40 ವರ್ಷ ಊರಿಗೆ ಬಂದಿಲ್ಲ. ಹಾ, ಎಲ್ಲವನೇ ಅಂತ ಗೊತ್ತಿಲ್ಲ.
ಯಾರಿಗೆ ಗೊತ್ತು? ನಮ್ಮಂತ ಬಂದ್ರು ಗೊತ್ತು, ಯಾರಿಗೆ ಗೊತ್ತು? ನಮ್ಗೆ ಗೊತ್ತ, ನಿಮಗೆ ಗೊತ್ತು. ನಾವು ಓದ್ಕೊಂಡು ಹಾಕೊಂಡು ಇಟ್ಕೊಂಡಿದ್ದೀವಿ. ಯಾರೋ ಚಿನ್ನ ಆದಂಗೆ ಆದಾಗ ಬಂದು ಕುಂತ್ಕೊಂಡು ಏನು ಮಾಡೋದು?
ಹ್ಞೂ ಕಂಡ್ರೆ 5 ಲಕ್ಷ ಕಮ್ಮಿ ಆಗ್ಬೋದು, 10 ಲಕ್ಷ ಕಮ್ಮಿ ಆಗ್ಬೋದಣ್ಣ.
ಹೊನ್ನುಡಿಕೆ ರೋಡು, Kyathsandra 9 ಕಿಲೋಮೀಟ್ರು ಅಂತರ.
ಅವ್ರು ಹೇಳೋದು ಹೇಳ್ತಾರೆ, ನೀನು ಹೇಳ್ದಷ್ಟೇ ಕೊಡಲ್ಲ. ಮತ್ತೆ.
ಬಂದಾಗ ಮರಿ ಮಗ.